ಸ್ನೇಹಿತರೆ ನಮಸ್ಕಾರ. ನನ್ನ ಹೆಸರು ಸಿಂಧುವಳ್ಳಿ ಅಕ್ಬರ್, ಸಮಾಜ ಸೇವಕ, ಸಾಮಾಜಿಕ ಹೋರಾಟಗಾರ. ಇವತ್ತು ನಾನು ಇಲ್ಲಿ ನಿಂತು ವಿಡಿಯೋ ಮಾಡ್ತಾ ಇರೋ ಉದ್ದೇಶ ಏನಪ್ಪಾ ಅಂದ್ರೆ, ನೋಡಿ, ಅವಶ್ಯಕತೆ ಇರ್ತಕ್ಕಂಥ ವ್ಯಕ್ತಿಗೆ ಅವಶ್ಯಕತೆ ಇರ್ತಕ್ಕಂಥದ್ದು ನೀಡುವುದೇ ಮಹಾದಾನ. ಇವತ್ತು ಪ್ರತಿಯೊಬ್ಬ ರೋಗಿಗೆ ಅವಶ್ಯಕತೆ ಇರತಕ್ಕಂಥದ್ದು ರಕ್ತದ ಅವಶ್ಯಕತೆ ಇದೆ. ರಕ್ತದಾನ ಮಹಾದಾನ, ಶ್ರೇಷ್ಠ ದಾನ. ಒಂದು ರೋಗಿಯ ಚಿಕಿತ್ಸೆಗೆ ಸಹಕಾರಿಯಾಗುತ್ತೆ. ನಿಮ್ಮ ಒಂದು ರಕ್ತ ಕೊಡೋದ್ರಿಂದ ಒಬ್ಬ ರೋಗಿಯ ಜೀವ ಉಳಿಬಹುದು, ಅದಕ್ಕೆ ಅವರ ಚೇತರಿಕೆಗೆ ಒಂದು ಸಹಾಯ ಆಗ್ಬಹುದು. ಯಾರು ಕೂಡ ಭಾವಿಸ್ಬೇಡಿ ರಕ್ತ ಕೊಡೋದ್ರಿಂದ ನಮಗೆ ನಿಶಕ್ತಿ ಆಗುತ್ತೆ, ಏನು ಇಲ್ಲ. ದೇಹ ಮತ್ತೆ ರಕ್ತನ ಉತ್ಪತ್ತಿ ಮಾಡ್ಕೊಳ್ಳುತ್ತೆ. ಒಂದು 10 ನಿಮಿಷ, ಒಂದು ಅರ್ಧ ಗಂಟೆಲೆ ಮತ್ತೆ ನಮ್ಗೆ ಕೊಟ್ಟಂತ ರಕ್ತ ಶುದ್ಧಿಯಾಗಿ ಹೊಸ ರೂಪದಲ್ಲಿ ನಮಗ್ ಬರುತ್ತೆ. ಯಾರು ಕೂಡ ಹಿಂಜರಿಬೇಡಿ. ಅವಶ್ಯಕತೆ ಇದ್ದಾಗ, ನಿಮಗೆ ಆ ಮಾಹಿತಿ ಸಿಕ್ಕಿದಾಗ ದಯವಿಟ್ಟು ಬಂದು ರಕ್ತ ಕೊಡಿ. ಒಂದು ರೋಗಿಯ ಚಿಕಿತ್ಸೆಗೆ ಸಹಕಾರಿಯಾಗಿ, ಪುಣ್ಯದ ಭಾಗಿಯಾಗಿ ಅಂತ ಹೇಳ್ತಾ ನಾವು ಸೋಷಿಯಲ್ ಡೆಮೊಕ್ರೆಟಿಕ್ ಟ್ರೇಡ್ ಯೂನಿಯನ್ ವತಿಯಿಂದ ಎಲ್ಲರಲ್ಲೂ ಮನವಿ ಮಾಡ್ಕೊಳ್ತಾ ಇದ್ದೀನಿ. ಮುಖ್ಯವಾಗಿ ನಮ್ಮ ಈ ಕಾರ್ಯದಲ್ಲಿ ಮುಂಚೂಣಿಯಲ್ಲಿ ಇರ್ತಕ್ಕಂತ ನಮ್ಮ ಅಬ್ದುಲ್ ನಜೀಬ್ ಭಾಯ್ ಅವ್ರಿಗೆ ದೇವರು ಅವ್ರಿಗೆ ಶಕ್ತಿ ನೀಡಲಿ. ಯಾವುದೇ ಸಂದರ್ಭದಲ್ಲಿ ಅವ್ರಿಗೆ ರಕ್ತದ ಅವಶ್ಯಕತೆ ಇದೆ ಅಂತ ಕರೆ ಬಂದ್ರೆ ತಕ್ಷಣ ಸ್ಪಂದಿಸ್ತಾರೆ. ದೇವರು ಅವರ ಒಂದು ಕೆಲಸಕ್ಕೆ ಒಂದು ಶಕ್ತಿ ನೀಡ್ಲಿ, ಅವ್ರಿಗೆ ಆರೋಗ್ಯ ಆಯಸ್ಸು ಕೊಟ್ಟು ಕಾಪಾಡ್ಲಿ ಅಂತ ಕೇಳ್ಕೊತೀನಿ. ಧನ್ಯವಾದಗಳು.